ಮಳೆ ನೋಡಿ ಸ್ನೇಹಿತರೆ, ಯಾವ ತರ ಬರ್ತಾ ಇದೆ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಮಳೆ ಜೋರಿದೆ. ಇಲ್ಲಿ ನೋಡಿ, ನನ್ನ ಮಕ್ಳು ಕೆಳಗ್ ಬಕೆಟ್ ಇಕ್ಕಿದ್ದೆ. ಈ ತರ ಮಳೆ ಎರಡ್ ಸಾರಿ ಬಂದಿತ್ತು, ಲೈಟಾಗಿ ಬಂದಿತ್ತು. ಇವಾಗ ನೋಡಿ ಯಾವ ತರ ಮಳೆ ಕುಟ್ತಾ ಇದೆ. ಆದ್ರೆ ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ ಕ್ಯಾಪ್ಚರ್ ಆಗ್ತಾ ಇಲ್ಲ ಮಳೆ ಹನಿ. ಇಲ್ಲಿ ನೋಡಿ, ಮಳೆ ದುಯ್ಯಿ ಅಂತ ಹೋಗ್ತಾ ಇದೆ. ಇಲ್ಲಿ ನೋಡಿಪ್ಪ, ಮೇಲಿಂದ ನೀರು ಬೀಳ್ತಾ ಇದೆ. ಹಾಗೆ ಗುಡುಗು ಗುಡುಗು ಬೇರೆ ಇದೆ, ಗುಡುಗು.
ಗುಡುಗಿಲ್ಲ ಅದು.
ಹೌದು, ಆ ಕಡೆ ಗುಡ್ಡಲ್ಸಕತ್ತೈತೆ
ಹ್ಮ್.
ನೋಡಿ. ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ ನನಗಂತೂ ಮಳೆಯಿಂದ. ಯಾಕಂದ್ರೆ ನಾ ಮಳೆ ಬಂದ್ರೆ ನಾವು ಖುಷಿ ಪಡೋದಕ್ಕಿಂತ ಹೆಚ್ಚಾಗಿ ರೈತರು ಖುಷಿ ಪಡ್ತಾರೆ. ರೈತ ಅನ್ನದಾತ ಅಲ್ವಾ, ನಮ್ಮ ದೇಶದ ಬೆನ್ನೆಲುಬು ಅಂತ ನಾ ಖುಷಿಯಿಂದ ಹೇಳ್ತೀನಿ. ನೋಡಿ ನಮ್ ಗಿಡ ನೋಡಿಪ್ಪ, ಬಾದಾಮಿ ಗಿಡ ಎಷ್ಟು ಚಂದ ಬರ್ತಾ ಇದೆ ಮಳೆ ಬಂದ್ಮೇಲೆ.
ಅದು ತೋರ್ಸ್ರಿ ಅದು.
ಇದು ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗ್ಬಿಟ್ಟಿದೆ ಇದು.
ನಮ್ಮ ಕಾರ್ ಇಲ್ಲೇ ಇದೆ. ಪಾಪ ಸೋಮವಾರ ಹೋಗಿತ್ತು.
ಮಳೆ ಹನಿ ನೋಡಿ, ಮಳೆ ಹನಿ ಹೇಗೆ ಬರ್ತಾ ಇದೆ, ಕಾಣ್ತಾ ಇದೆಯಾ ಇವಾಗ?
ಒಂಥರ ಬೇಜಾರಾಗಲ್ರ ಕಾರ್ ಹೋದಿಂದ.
ಯಾಕೆ
ಹ್ಮ್.
ಎಲ್ಲಿ ಹೋಗುತ್ತದು? ಇಲ್ಲೇ ಬರುತ್ತೆ ನೋಡಿ. ವಾವ್, ಸೂಪರ್ ಅಲ್ವಾ ಮಳೆ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆಪ್ಪ. ನಾನು ಚಿಕ್ಕವರಿದ್ದಾಗ, ಚಿಕ್ಕವರಂದ್ರೆ ಎಸ್ ಎಲ್ ಸಿ ಓದ್ತಾ ಇದ್ದೆ, ಆ ಟೈಮಲ್ಲಿ ಈ ಥರ ಮಳೆ ಬಂದ್ರೆ ನಾನಂತೂ ಮಳೆಯಲ್ಲಿ ಫುಲ್ ನೆನೀತಿದ್ದೆ. ಆ ನೆನಪು ಬರ್ತಾ ಇದೆ ನನಗೆ ಈಗ ವಾಪಸ್ಸು. ಆದ್ರೆ ಏನ್ ಮಾಡೋದು, ಇವಾಗ ಆ ಥರ ನೆನೆಯಕ್ ಆಗೋದಿಲ್ಲ ಅಲ್ವಾ, ಮೈ ಕೈ ಎಲ್ಲ ಪೇನ್ ಸ್ಟಾರ್ಟ್ ಆಗ್ಬಿಡ್ತವೆ.
ಮಳೆ.
ನೋಡಿ ಇಲ್ಲಿ ನೀರ್ ಬಂದಿಲ್ಲ ಎರಡ್ ಮೂರ್ ದಿನ ಆಯ್ತು. ಸೌಳು ನೀರು ಅಂದ್ರೆ ಸಪ್ಪೆ ನೀರ್ ಬಂದಿಲ್ಲ, ಸ್ವೀಟ್ ನೀರ್ ಅಷ್ಟೇ ಬರ್ತಾ ಇದೆ ನೋಡಿ. ಮಳೆ ಬಂದು ಅದೊಂದು ಹೆಲ್ಪ್ ಆಯ್ತು, ಮಳೆ ಬಂದದ್ದಕ್ಕೂ ಬಟ್ಟೆ ತೊಳೆಯೋದಕ್ಕೆ ನೀರಾಯ್ತು. ನೋಡಿ ಎಷ್ಟು ಕ್ಲೀನ್ ಆಗಿದ್ದಾವೆ ನೀರು ನೋಡಿಪ್ಪ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಮಳೆ ಬಂದದ್ದು ನೋಡ್ಬಿಟ್ಟು. ನೋಡಿ ಯಾವ ತರ ದುಯ್ ಅಂತ ಹುಯ್ತಾ ಇದೆ ಮಳೆ. ಮಳೆ ನೋಡ್ತಾ ಇದ್ರೆ ನನ್ಗೆ ಚಿಕ್ಕ ವಯಸ್ಸಿಂದೆಲ್ಲ ನೆನಪಿಗೆ ಬರ್ತಾ ಇದೆ. ಸಿಕ್ಕಾಪಟ್ಟೆ ಮಳೆಯಲ್ಲಿ ನೆನಿತಾ ಇದ್ವಿ. ನಮ್ಮ ಮಮ್ಮಿ ಎಲ್ಲ ವಿಜ್ಜು ಬೇಡ ಬಾರೋ ಯವ್ವ ನೆಗಡಿ ಬರುತ್ತೆ, ಬಾರೋ ಯವ್ವ ನೆಗಡಿ ಬರುತ್ತಾ ಅಂತಿದ್ರು. ಆದ್ರೂ ನಾವು ಕೇಳ್ತಿದ್ದಿಲ್ಲ, ಒಂಥರ ಖುಷಿ ಇತ್ತು. ಆದ್ರೆ ಆ ಥರ ಇವಾಗ ನಾವು ಎಂಜಾಯ್ ಮಾಡೋಕ್ಕಾಗಲ್ಲ.
ನೋಡ್ರಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ಬರ್ರಿ. ಇವತ್ತು ಏನಪ್ಪಾ ಅಂತಂದ್ರೆ ಯಾವ ರೆಸಿಪಿ ಇಲ್ಲ, ವ್ಲಾಗ್ ಇಲ್ಲ. ಇವತ್ತು ನಮ್ಮನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಒಬ್ರು ಬಂದಿದ್ದಾರೆ. ಇವ್ರು ಬೇರೆ ಯಾರು ಅಲ್ಲ, ನಾವು ಒಂದು ಊರಲ್ಲಿ ಇದ್ವಿ. ಅಲ್ಲಿ ನಮ್ಮ ನೇಬರ್ಸ್ ಇವರು, ಅಕ್ಕಪಕ್ಕದ ಮನೆಯವರು. ಇದು ಎಷ್ಟು ಪ್ರೀತಿ ಅಲ್ಲ, ಅವ್ರು ಬೇರೆ ಊರಲ್ಲಿರೋದು, ನಾವು ಬೇರೆ ಊರಲ್ಲಿ. ಅಲ್ಲೇ ಇದ್ಬಿಟ್ಟು ನಾವು ಇವಾಗ ಇಲ್ಲಿ ಬಂದಿದ್ವಿ, ಸ್ವಂತ ಮನೆ ಕಟ್ಕೊಂಡು ನಾವು ಇಲ್ಲಿ ಬಂದಿದ್ವಲ್ಲ, ನಮಗೋಸ್ಕರ ಅಂತೇಳಿ ಭೇಟಿಯಾಗಿ ಹೋಗೋದಕ್ಕೆ ಬಂದಿದ್ದಾರೆ. ಇವರು ಶಾಂತಮ್ಮ ಅಂತ, ಅವರು ಬೋರಮ್ಮ ಅಂತ. ಸಾಕಲ್ರಿ ಇಷ್ಟು ಪ್ರೀತಿ. ಜೊತೆಗೆ ಏನು ತೊಗೊಂಬರೋದಿಲ್ಲ, ಜೊತೆಗೆ ಏನು ತೊಗೊಂಡು ಹೋಗೋದಿಲ್ಲ. ಒಂದು ಪ್ರೀತಿ ಇರ್ತಿದಿಲ್ಲ, ಅದು ಕೊನೆವರೆಗೂ ಇರ್ತಿತ್ತಲ್ಲ, ಅಷ್ಟು ಸಾಕು. ನಾನು ನೂರು ಜನಗಳ ಮನಸ್ಸಿನಲ್ಲಿದ್ದೀನಿ, ಸಾಕಷ್ಟು ಅಂತೀನಿ ನೋಡ್ರಿ. ಬರ್ತಾರ್ರಿ, ಎಲ್ಲರೂ ಬರ್ತಾರೆ, ಬಂದು ಬಂದು ಹೋಗಿದ್ದಾರೆ. ಇವಾಗ ಇವಾಗ ಇವ್ರು ಬಂದಿದ್ದಾರೆ. ನಾ ಇನ್ನೂ ವೈ ಟಿ ಸ್ಟಾರ್ಟ್ ಮಾಡಿದ್ದಿಲ್ಲ, ಆವಾಗಲೇ ಎಲ್ಲರೂ ಬರ್ತಿದ್ರು ಹೋಗ್ತಿದ್ರು. ಇವಾಗ ಇವ್ರು ಬಂದಿದ್ರೆ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಖುಷಿ ಆಯ್ತು ರೀ ಅವ್ರು ಬಂದಿರೋದು. ಶಾಂತಮ್ಮಕ್ಕ ನೀವು ಬಂದಿರೋದು ನಂಗೆ ಭಾಳ ಖುಷಿ ಆಯಿತು, ಬೋರಮ್ಮಕ್ಕ ನನಗೆ ಖುಷಿ ಆಯಿತು
ಖುಷಿ ಆಯ್ತು. ನೀನು ನೀವು
ಇಲ್ರಿ,
ನೀವು
ಮಾಡಿ ನಮ್ಗೆ ಭಾಳ
ನಾವು
ಬಂದಿದ್ದು.
ಖುಷಿ ಆಯ್ತು ರೀ.
ನೀವು ಮಾಡಿದ್ದು ನಮ್ಗೆ ಮರಿಲಾರ್ದಂಗೆ ಬರ್ರಿ.
ನಾವೇನು ನೀವು ಮಾಡಿದ್ ಭಾಳ ಪೂರಾ ಮರಿಲಾರ್ದಂಗೆ ಆಯ್ತು.
ಏನಿಲ್ಲ ಅಂಥದ್ದು ಏನೂ ಮಾಡಿಲ್ಲ ನಾನು. ಎಷ್ಟೋ ಸಾರಿ ನಾನು ಬಂದಿನಿ ಹೋಗಿನಿ, ನೀವು ಬಂದ್ರಲ್ಲ ನಂಗೆ ಭಾಳ ಖುಷಿ ಆಯ್ತು.
ಸಾಕು ನಮ್ಗೆ ಬರೋದು.
ಹೌದು ರೀ, ಇಲ್ರಿ.
ಏನು ಮಾಡ್ತೀರಿ ನಾವು, ನೀವು ಓದ್ದೋರು ಶಾಣ್ಯರು, ನಾವು ಮೂತ್ರ ಲೆಕ್ಕದವರು, ನೀವೇನು
ಹ್ಞೂ
ಹಂಗೇನಿಲ್ಲ, ಹಂಗೆ ನಾ ಯಾವತ್ತರ ಅನ್ಕೊಂಡಿನ
ಅಂತೀರಿ? ನಾವು ಹೆಂಗೆ ಅಂದಿಲ್ಲ, ನಾನು ಮನ್ ನಮ್ಮ ಮನಸ್ಸಿನಾಗ ನಾವು ಹಿಂಗೆ ಅಂತೀವಿ, ಶಾಣೆ
ಹ್ಞೂ
ಇಲ್ಲ ಇಲ್ಲ, ನಾವೆಲ್ಲರೂ ಒಂದೇ ಕಡೆ, ಹಾ ಒಂದೇ ವಟಾರದಲ್ಲಿ ಇದ್ರು ಅಕ್ಕ ತಂಗಿಯರ ಥರ ಇದ್ವಿ ನಾವು.
ಮಕ್ಳು ಹುಟ್ಟ್ರಿ ಈಗ ನಮ್ಗೆ ಹಿಂಗೆ ಮರ್ಯಾದೆ ಕೊಟ್ರಿ ಸಾಕು, ನಮ್ಗೆ ಇಷ್ಟು ಇದು ಮಾಡಿರಿ. ಹ್ಞೂ ಮತ್ತೆ
ಏನೇ ಇದ್ರು ಒಂದು ಕಡೆ ಸೇರಿಬಿಟ್ಟು ಮಾತಾಡ್ತಾ ಇದ್ವಿ. ಎಲ್ಲರೂ ಭಾಳ ಚಲೋ ಇದ್ರಿ. ನಾನು ಯಾವಾಗ ಅವಾಗ ನೆನೆಸ್ಕೊಂತ ಇರ್ತೀನಿ. ಅವಾಗೆಲ್ಲ ನಾವು ಕುಂತದ್ದು ಮಾತಾಡಿದ್ದು, ಊಟಕ್ಕೋಸ್ಕರ ನಾವು ಏನು ಮಾಡಿರ್ತೀವಿ, ಒಬ್ಬರ ಮನೆ ಒಂದು ಒಬ್ರು ಹಂಚ್ಬಿಟ್ಟು ತಿನ್ನೋದ್ರೊಳಗೆ ಒಂದು ಧರ್ಮ ಐತಲ್ಲ, ಒಂದು ಖುಷಿ ಐತಲ್ಲ, ಅದು ಬೇರೆ ಕಡೆಯಿಂದ ದುಡ್ಡು ಕಟ್ತಂದ್ರೆ ಅಷ್ಟು ಸಿಗೋದಿಲ್ಲ. ಅಷ್ಟೊಂದು ಪ್ರೀತಿ ಖುಷಿ ವಿಶ್ವಾಸ ಅದ್ರಲ್ಲಿ ಇರೋದಿಲ್ಲ. ನಾವು ಮಾಡಿದ್ರಲ್ಲಿ ಇನ್ನೊಬ್ರಿಗೆ ಕೊಟ್ಟು ತಿಂತೀವಲ್ಲ, ಅದ್ರೊಳಗೆ ಖುಷಿ ಜಾಸ್ತಿ, ಪ್ರೀತಿ ಜಾಸ್ತಿ ಇರುತ್ತೆ, ಒಂದು ನೆಮ್ಮದಿ ಇರುತ್ತೆ ಅದರಲ್ಲಿ. ಆ ಥರ ಬಂದೋಳು ನಾನು. ಅದಕ್ಕೋಸ್ಕರ ನಾನು ಈ ಥರ ಇದೀನಿ ಅಂತ ಹೇಳಿ ಇವ್ರು ಇಲ್ಲಿವರೆಗೂ ಬಂದಿದ್ದಾರೆ ನನ್ನ ಹುಡುಕೊಂಡು. ಇವ್ರು ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು.
ಖುಷಿ ಆಯ್ತು. ನಾವು ನಿಮ್ಗೆ ಖುಷಿ ಆಯ್ತವ್ವ, ನಡಿತೀವಿ.
ಹೋಗಿ ಬರಮ್ರಿ ಅವ್ವ.